ನಮಸ್ಕಾರ, ಜೈ ವಾರಾಹಿ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಹಾಯ ಮಾಡಿ ಅಂತಲೇ ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಹೇಳೋ ಪೂಜೆ ಪುನಸ್ಕಾರ ಖಂಡಿತ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ನಂಬಿಕೆಯಿಂದ ಮಾಡಿದಾಗ ಏನು ಮಾಡಿದ್ರೂ ಹಾಗೇ ಆಗುತ್ತೆ. ಅದನ್ನು ಫಸ್ಟು ನೀವು ತಿಳ್ಕೊಳ್ಳಿ. ಮತ್ತು ಇವತ್ತು ಶುಕ್ರವಾರ, ಇವತ್ತು ವಾರಾಹಿ ತಾಯಿ ಹತ್ರ ಈ ರೀತಿ ನೀವು ಪೂಜೆ ಮಾಡಿ ನಿಮ್ಮ ಬೇಡಿಕೆಯನ್ನು ಇಟ್ಟಾಗ ನಿಮ್ಮ ತೀರದೇ ಇಲ್ಲ ಅನ್ನೋ ಥರ ಕಷ್ಟಗಳು ಖಂಡಿತ ತೀರುತ್ತೆ. ಸಾಲ ಇರ್ಬೋದು, ಯಾವುದೇ ರೀತಿಯ ಮನೆಯಲ್ಲಿ ಫ್ಯಾಮ್ಲಿ ಪ್ರಾಬ್ಲಮ್ಸ್ ಆಗಿರ್ಬೋದು, ಎಲ್ಲ ರೀತಿಯ ಪ್ರಾಬ್ಲಮ್ಸು ಖಂಡಿತ ಅಟ್ಲೀಸ್ಟ್ ತೀರ್ಸೋಕ್ಕೆ ಒಂದು ದಾರಿ ಆದರೂ ತಾಯಿ ಖಂಡಿತ ಕೊಡ್ತಾಳೆ. ನಂಬಿಕೆ ಇಡಿ. ಪೂಜೆ ಮಾಡೋ ಸಮಯ ಹೇಳ್ತೀನಿ ಕೇಳಿ. ಸಂಜೆ 5:20ರಿಂದ 6:40, ಮತ್ತು ರಾತ್ರಿ 8ರಿಂದ 9, ಮತ್ತು ರಾತ್ರಿ 10ರಿಂದ 12:40ವರೆಗೂ ನೀವು ಈ ಪೂಜೆನ ಮಾಡ್ಬೋದು. ನಿಮಗೆ ಯಾವ ಸಮಯ ಸಾಧ್ಯನೋ ಆ ಸಮಯದಲ್ಲಿ ದೇವರ ಮನೆಯಲ್ಲಿ ಒಂದು ಚಿಕ್ಕ ತಟ್ಟೆ ತಗೊಳ್ಳಿ. ಬಿಳಿಯ ಅವರೆಕಾಳನ್ನು ತಟ್ಟೆಯಲ್ಲಿ ಹಾಕಿ 3 ಅಥವಾ 5 ದೀಪಗಳನ್ನು ತಗೊಳ್ಳಿ. ಆ ಅವರೆಕಾಳನ್ನ ಹಾಸಿ ತಟ್ಟೆ ಮೇಲೆ ಅದ್ರ ಮೇಲೆ ದೀಪಗಳನ್ನು ಇಟ್ಟು, ಹಸಿರು ಹತ್ತಿ ಇದ್ದರೆ ಅದನ್ನೇ ಹಾಕಿ. ಹಸಿರು ಹಾಕಿದ್ರೆ ತುಂಬ ಒಳ್ಳೆಯದು. ಹಸಿರು ನಮ್ಮ ಹತ್ರ ಇಲ್ಲ ಅನ್ನೋದಾದರೆ ಬಿಳಿ ಹಾಕಿದ್ರೂ ನಡೆಯುತ್ತೆ. ತುಪ್ಪದಿಂದ ದೀಪ ಹಚ್ಚಬೇಕು. ಅಮ್ಮನ ಮುಂದೆ ಇಟ್ಬಿಟ್ಟು, ವಾರಾಹಿ ತಾಯಿ ಮುಂದೆ ಇಟ್ಬಿಟ್ಟು ದೀಪ ಹಚ್ಚಬೇಕು. ದೀಪ ಬಂದು ಪೂರ್ವ ದಿಕ್ಕನ್ನು ನೋಡಬೇಕಾಗುತ್ತೆ, ಅದನ್ನು ನೆನ್ಪಿಟ್ಕೊಳ್ಳಿ. ಪೂರ್ವ ದಿಕ್ಕಿಗೆ ತಿರುಗಿಸಿ ದೀಪನ ಅಮ್ಮನ ಮುಂದೆ ಹಚ್ಚಿ, ಅಮ್ಮನಿಗೆ ನೈವೇದ್ಯ ಬಂದು ಪಾನಕ ಮತ್ತು ಸಿಹಿ ಗೆಣಸನ್ನು ಇಡಿ. ಅಮ್ಮನಿಗೆ ತುಂಬ ಇಷ್ಟ ಪಾನಕ, ಗೆಣಸು, ಅವರೆಕಾಯಿ ಇದೆಲ್ಲ ತುಂಬ ಇಷ್ಟ ಅಮ್ಮನಿಗೆ. ಸೊ ನೀವು ಸಿಹಿ ಗೆಣಸನ್ನು, ಪಾನಕವನ್ನು ಅಮ್ಮನ ಮುಂದೆ ನೈವೇದ್ಯಕ್ಕೆ ಇಡಿ. ನೈವೇದ್ಯಕ್ಕೆ ಇಟ್ಬಿಟ್ಟು ದೀಪ ಹಚ್ಚೋವಾಗ ದಯವಿಟ್ಟು ನಿಮ್ಮ ಬೇಡಿಕೆಗಳನ್ನು ಬೇಡಬೇಡಿ. ದೀಪದ ಮೇಲೆ ನಿಮ್ಮ ಗಮನ ಇರಲಿ, ತಾಯಿ ಮೇಲೆ ನಂಬಿಕೆ ಇರಲಿ. ದೀಪವನ್ನು ಹಚ್ಚಿ ನೈವೇದ್ಯ ಮಾಡಿ ನಂತರ ನೀವು ದಾಸವಾಳದ ಹೂವು ಇರುತ್ತಲ್ವ, ಕೆಂಪು ದಾಸವಾಳ ಇರಬೇಕು. ಆ ಹೂವನ್ನು ಕೈಯಲ್ಲಿ ಇಟ್ಕೊಳ್ಳಿ. ಎಷ್ಟಾಗುತ್ತೋ ನಿಮ್ಮ ಕೈಯಲ್ಲಿ ಅಷ್ಟು ಇಟ್ಕೊಂಡು, ಎರಡೂ ಕೈಯಲ್ಲಿ ಇಟ್ಕೊಂಡು ನಾನು ಹೇಳೋ ಮಂತ್ರವನ್ನು ನಿಮಗೆ ಎಷ್ಟು ಸಾರಿ ಸಾಧ್ಯನೋ ಅಷ್ಟು ಸಾರಿ ನೀವು ಹೇಳ್ಬೋದು. ಓಂ ನಮೋ ವಾರ್ತಾಳಿಯೈ ನಮಃ. ಇನ್ನೊಂದು ಸಾರಿ ಹೇಳ್ತೀನಿ ಕೇಳಿ. ಓಂ ನಮೋ ವಾರ್ತಾಳಿಯೈ ನಮಃ ಅಂತ ನಿಮ್ಗೆ ಎಷ್ಟು ಸಾರಿ ಸಾಧ್ಯನೋ ಅಷ್ಟು ಸಾರಿ ನೀವು ಪಠನೆ ಮಾಡಿ ಆ ಹೂವನ್ನು ಅಮ್ಮನ ಪಾದಕ್ಕೆ ಅರ್ಪಿಸಿ.
ಪಾದಕ್ಕೆ ಅರ್ಪಿಸಿದ ಮೇಲೆ ನೀವು ತಾಯಿ ಹತ್ರ ನಿಮ್ಗೆ ಏನು ಕೋರಿಕೆ ಇದೆಯೋ ಆವಾಗ ನೀವು ಆ ಕೋರಿಕೆಯನ್ನು ನೀವು ಅಮ್ಮನ ಮುಂದೆ ಇಡಿ. ಖಂಡಿತ ತಾಯಿ ನಿಮಗೆ ಅನುಗ್ರಹ ಮಾಡೇ ಮಾಡ್ತಾಳೆ, ನಂಬಿಕೆ ಇಡಿ. ಇವತ್ತು ಶುಕ್ರವಾರ ಆದ್ದರಿಂದ ಮಹಾಲಕ್ಷ್ಮಿ ಸ್ವರೂಪಿಣಿಯಾದ ಆಕೆ ಖಂಡಿತ ನಿಮ್ಮ ದುಡ್ಡಿನ ಸಮಸ್ಯೆ ಆಗಿರ್ಬೋದು, ನಿಮ್ಮ ಮನೆಯ ವೈಯಕ್ತಿಕ ಸಮಸ್ಯೆ ಆಗಿರ್ಬೋದು, ಎಲ್ಲವನ್ನು ಯಾವುದೋ ರೀತಿಯಲ್ಲಿ ಬಂದು ಖಂಡಿತ ತೀರಿಸ್ತಾಳೆ ಅಂತ ನಂಬಿ. ದೀಪ ಹಚ್ಚುವಾಗ ಖಂಡಿತ ಏನೂ ಬೇಡಕ್ಕೆ ಹೋಗಬೇಡಿ. ದೀಪ ಹಚ್ಚಿದ ಮೇಲೆ ನೀವು ಮಂತ್ರ ಪಠಣೆ ಮಾಡಿದ ಮೇಲೆ, ಅಮ್ಮನ ಪಾದಕ್ಕೆ ಅರ್ಪಿಸಿದ ಮೇಲೆ ಮಾತ್ರನೇ ನೀವು ನಿಮ್ಮ ಏನು ತೊಂದರೆ ಇದೆಯೋ ಅದನ್ನು ತಾಯಿ ಮುಂದೆ ಹೇಳಿ. ನಾವು ನಂಬಿರೋ ತಾಯಿ ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ ಅನ್ನೋದು ಮಾತ್ರ ಯಾವಾಗಲೂ ನೆನಪಿನಲ್ಲಿ ಇಟ್ಕೊಳ್ಳಿ. ನಂಬಿಕೆ ಅನ್ನೋದು ತುಂಬ ಮುಖ್ಯ ಅಂತ ನಾನು ಅವಾಗೂ ಹೇಳ್ತಾ ಇದ್ದೀನಿ, ಇವಾಗೂ ಅದನ್ನೇ ಹೇಳ್ತಾ ಇದ್ದೀನಿ. ನೀವು ನಂಬಿಕೆ ಇಟ್ಟು ಮಾಡಿದಾಗ ಎಲ್ಲವೂ ಸಹ ಸರಿ ಹೋಗುತ್ತೆ ಅನ್ನೋ ನಂಬಿಕೆನೇ ನಮ್ಮನ್ನು ಮುಂದೆ ಖಂಡಿತ ತರುತ್ತೆ ಅಂತ ಹೇಳ್ತಾ, ವಾರಾಹಿ ತಾಯಿಯ ಆಶೀರ್ವಾದ ಸದಾ ನಿಮ್ಮ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಹೇಳ್ತಾ ಒಳ್ಳೆಯದಾಗಲಿ. ಜೈ ವಾರಾಹಿ.